ಪಥಸಂಚಲನದಲ್ಲಿ ಭಾಗವಹಿಸುತ್ತಾ Saint ಸಿಸಿಲೀಸ್ ಹೈಸ್ಕೂಲ್ ಹುಡುಗರ ಸ್ಕೌಟ್ಸ್ ತಂಡ, ಅನುದಾನಿತ ಪ್ರೌಢಶಾಲೆ ಆದಿ ಉಡುಪಿ ಸೇವಾದಳದ ತಂಡ ಪ್ರಮೋದ್ ಇದರ ತಂಡದ ನಾಯಕರಾಗಿ, you Kamalabai high school Kadiyali NCC Arjun ತಂಡದ ನಾಯಕರಾಗಿ, ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ಉಡುಪಿ ಸೇವಾದಳ ವೈಷ್ಣವಿ ಇವರು ತಂಡದ ನಾಯಕಿಯಾಗಿ ಹಸಿರು ಬಿಳಿ ಸಮವಸ್ತ್ರದೊಂದಿಗೆ, ಸರ್ಕಾರಿ ಪ್ರೌಢಶಾಲೆ ಅಜ್ಜರಕಾಡು ಪೂರ್ಣಿಮಾ ಇವರ ತಂಡದ ನಾಯಕತ್ವದೊಂದಿಗೆ ಕೆಂಪು ಕಪ್ಪು ಬಣ್ಣದ ಸಮವಸ್ತ್ರದೊಂದಿಗೆ, ಕ್ರಿಶ್ಚಿಯನ್ ಹೈಸ್ಕೂಲ್ ಉಡುಪಿ ಹುಡುಗರ ಸ್ಕೌಟ್ಸ್ ತಂಡ ನಿಶಾಂತ್ ತಂಡದ ನಾಯಕನಾಗಿ ಗ್ರೇ ಬಣ್ಣದ ಸಮವಸ್ತ್ರದೊಂದಿಗೆ, ಪೂರ್ಣಪ್ರಜ್ಞ ಕಾಲೇಜು ಉಡುಪಿ ಎನ್ಸಿಸಿಯ ನೇವಿ ತಂಡದ ಹುಡುಗರು ರಕ್ಷಿತ್ ಬಿಳಿ ಬಣ್ಣದ ಸಮವಸ್ತ್ರದೊಂದಿಗೆ, ಕೊನೆಯ ತಂಡವಾಗಿ ಅರಣ್ಯ ಇಲಾಖೆ ಉಡುಪಿ ಶರಶೆಟ್ಟಿ ಗಸ್ತು ಅರಣ್ಯ ಪಾಲಕರ ಇವರ ತಂಡದ ನಾಯಕರೊಂದಿಗೆ ಸುಮಾರು 22 ವಿವಿಧ ತಂಡಗಳ ನಡುವೆ ಇವತ್ತು ಪಥಸಂಚಲನವನ್ನು ಅತ್ಯಂತ ಯಶಸ್ವಿಯಾಗಿ ಆಕರ್ಷಕಮಯವಾಗಿ ನಾವೆಲ್ಲ ಕಂಡುಕೊಂಡಿದ್ದೇವೆ. ವಿವಿಧ ಶಿಕ್ಷಣ ಸಂಸ್ಥೆ.